ಗುಡ್ ಫ್ರೈಡೆ ವಿಶೇಷ ಸುದ್ದಿ. ಬಾಲ್ಕಿ ಮೆಥಡಿಸ್ಟ್ ಸೆಂಟ್ರಲ್ ಚರ್ಚ್ ಭಾಲ್ಕಿಯೆಲ್ಲಿ ಶುಭ ಶುಕ್ರವಾರದ ಆರಾಧನೆ. ಗುಡ್ ಫ್ರೈಡೆ ಕ್ರೈಸ್ತ ಧರ್ಮದಲ್ಲಿ ಬಹುಮುಖ್ಯವಾದ ಧಾರ್ಮಿಕ ದಿನವಾಗಿದೆ. ಪ್ರತಿ ವರ್ಷ ಏಪ್ರಿಲ್ ತಿಂಗಳಿನಲ್ಲಿ ಈಸ್ಟರ್ ಸಂಡೆಗೆ ಮುಂಚಿನ ಶುಕ್ರವಾರದಂದು ಈ ದಿನವನ್ನ ಆಚರಿಸಲಾಗುತ್ತದೆ. ಈ ದಿನವನ್ನು ಯೇಸು ಕ್ರಿಸ್ತನು ಮಾನವ ಕುಲದ ಪಾಪಗಳ ಪರಿಹಾರಕ್ಕಾಗಿ ಶಿಲುಬೆಗೆ ಹಾಕಲ್ಪಟ್ಟ ದಿನವೆಂದು ನಂಬಲಾಗುತ್ತದೆ. ಇದು ದೇಶಾದ್ಯಂತ ಹಲವಾರು ಚರ್ಚುಗಳಲ್ಲಿ ವಿಶೇಷ ಪ್ರಾರ್ಥನೆಗಳು ನಡೆಯುತ್ತಿವೆ. ನಾಡಿನ ವಿವಿಧೆಡೆ ಕ್ರೈಸ್ತ ಸಮಾಜದವರು ಶಾಂತಿ ಮತ್ತು ಭಕ್ತಿಯಿಂದ ಈ ದಿನವನ್ನ ಆಚರಿಸುತ್ತಿದ್ದಾರೆ. ವಿಶೇಷವಾಗಿ ಮರಣದ ಗಂಟೆಗಳು ಮಂತ್ರಮುಖರಾಗಿವೆ ಮತ್ತು ಜನರು ಮೌನದೊಂದಿಗೆ ಯೇಸುವಿನ ತ್ಯಾಗವನ್ನು ಸ್ಮರಿಸುತ್ತಿದ್ದಾರೆ. ಗುಡ್ ಫ್ರೈಡೆ ಒಂದು ದುಃಖದ ದಿನವಾದರೂ ಇದು ಭರವಸೆ ಹಾಗೂ ಪ್ರಾಯಶ್ಚಿತ್ತದ ಸಂಕೇತವಾಗಿದೆ. ಧರ್ಮ, ಜಾತಿ, ಭಾಷೆ ಮೀರಿ ಯೇಸುವಿನ ಶಾಂತಿ ಮತ್ತು ಪ್ರೀತಿಯ ಸಂದೇಶವನ್ನು ನಾವು ಲೋಕಕ್ಕೆ ಸಾರಿದರು. ಈ ಸಂದರ್ಭದಲ್ಲಿ ಪಾಸ್ಟರ್ ರೆವರೆಂಡ್ ರುಬಿನ್ ಗಿಬ್ಸನ್ ಕೋಟೆ, ಪುಟ್ಟರಾಜು, ಐಸಾಕ್, ಸುದರ್ಶನ್ ಪಾಲ್, ಪವನ್, ಸಾಮುವೆಲ್ ಹಾಗೂ ಸಾವಿರಾರು ಭಕ್ತಾದಿಗಳು ಆಲಯದಲ್ಲಿ ಸೇರಿದರು. ಸುಪ್ರಭಾತ ನ್ಯೂಸ್, ಬಾಲ್ಕಿ.
क्या अनोखा क्रूस पर यीशु तेरा प्यार, हर पल मैं गाता रहूं। क्या अनोखा क्रूस पर यीशु तेरा प्यार, हर पल मैं गाता रहूं। मेरे पाप के लिए सलीब पर दिया अपनी जान, मेरे पाप के लिए सलीब पर दिया अपनी जान, कोड़े खा के क्रूस उठा के तूने हुआ बलिदान। क्या अनोखा क्रूस।
यीशु तेरा प्यार।
Ilkal sari centre Bhalki, Ilkal ಸೀರೆಗಳ ತಯಾರಕರು. ಮದುವೆ ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. Ilkal Sari Centre, near Gandhi Chowk, behind Flower Market, Bhalki. Call seven nine seven five double seven double six nine four.